ಎತ್ತುಗಳು, ಈ ಹಸುಗಳು, ಕುರಿಗಳಂದ್ರೆ ಬಲೆ ಹುಚ್ಚು. ನಾವು ಒಂದ್ ಮಗು ತರ ಸಾಕೊಂಡಿದೀವಿ. ಮನೇಲಿ ಒಂದ್ ಮೆಂಬರ್ ತರ ಅದನ್ನ ನೋಡ್ಕೊಂಡು ಚೆನ್ನಾಗ್ ಸಾಕೊಂಡಿದೀವಿ. ನಮ್ ಮನೇಲೆಲ್ಲ ಕಾರು ಅದ್ರ ಮೇಲೆಲ್ಲ ಹುಚ್ಚಿಲ್ಲ, ಏನಿದ್ರು ಹಳ್ಳಿ ಕಾರು. ಇವಾಗ ಇನ್ನೂ ಒಂದ್ ಜೊತೆ ತಂದು ಸಾಕೋಣ ಅಂತ ಅನ್ಕೊಂಡಿದೀನಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚಂದನ ಅಂತ, ನಮ್ಮಪ್ಪ ಹೆಸರು ನಾರಾಯಣ ಸ್ವಾಮಿ. ಇದು ತಂದು ಮೂರ್ ದಿನ ಆಯ್ತು, ಅದ್ ತಂದು ಒಂದ್ ವರ್ಷ ಆಗ್ತಾ ಬಂತು. ಅದಕ್ ನಾವು ಒಂದ್ ಮಗು ತರ ಸಾಕೊಂಡಿದೀವಿ, ಮನೇಲೆ ಕಟ್ಟಾಕೊಂಡು ಅದ್ರ ಬರ್ತಡೇ ಎಲ್ಲ ಮಾಡ್ಕೊಂಡು ಸೇಮ್ ನಾವೇನ್ ತಿಂತೀವೋ ಅದನ್ನೆಲ್ಲ ಅದಕ್ಕೂ ಕೊಡ್ತೀವಿ. ನಮ್ ಮನೇಲಿ ಒಂದ್ ಮೆಂಬರ್ ತರ ಅದನ್ನ ನೋಡ್ಕೊಂಡು ಚೆನ್ನಾಗ್ ಸಾಕೊಂಡಿದೀವಿ. ಫಸ್ಟ್ ನಮ್ ತಾತ ಅವರೆಲ್ಲ ಸಾಕ್ತಾ ಇದ್ರು, ಆಮೇಲೆ ಬಿಟ್ಬಿಟ್ರು. ಇವಾಗ ನಮ್ಮಪ್ಪ ಮತ್ತೆ ಅದನ್ನ ಸಾಕ್ಬೇಕು, ಅದನ್ನ ಬಿಡ್ಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಹಳ್ಳಿಕಾರ್ನ ಉಳ್ಸ್ಬೇಕು ಅಂತ ಹೇಳ್ಬಿಟ್ಟು ತಗೊಂಬಂದವ್ರೆ. ನಮ್ಮಪ್ಪ ಮೊದ್ಲೇ ಎತ್ತುಗಳು, ಈ ಹಸುಗಳು, ಕುರಿಗಳಂದ್ರೆ ಬಲೆ ಹುಚ್ಚು. ಈ ಜನ್ರೇಷನ್ ಅಲ್ಲಿ ಇರೋರೆಲ್ರು ಕಾರು ಅದು ಇದು ತಗೋಬೇಕು ಅಂತಾರೆ, ಬಟ್ ನಮ್ ಮನೇಲೆಲ್ಲ ಕಾರು ಅದ್ರ ಮೇಲೆಲ್ಲ ಹುಚ್ಚಿಲ್ಲ, ಏನಿದ್ರು ಹಳ್ಳಿಕಾರು ಅದನ್ನ ಸಾಕ್ಬೇಕು, ಚೆನ್ನಾಗ್ ಅದನ್ನ ಬೆಳೆಸ್ಬೇಕು ಅನ್ನೋದು ಅಷ್ಟೇ. ಕಾರಿನ ಬೆಲೆ ಕೊಟ್ಬಿಟ್ಟೆ ನಾವು ಹಳ್ಳಿಕಾರ್ನ ತಗೊಂಬಂದು ಚೆನ್ನಾಗಿ ಸಾಕ್ತೀವಿ. ಫಸ್ಟ್ ನಮ್ಮಪ್ಪ ಎತ್ತುಗಳು ತಗೊಬರ್ತೀನಿ ಅಂದವಾಗ ನಾನು ಬೇಡ, ಏನಕ್ ತರ ಸುಮ್ನೆ ಎಲ್ಲ ಗಲೀಜು ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಬಟ್ ಇವಾಗ ತಂದ್ಮೇಲೆ ಅದ್ರ ಒಂದ್ ಎರಡ್ ದಿನ ಅಷ್ಟೇ ತಂದು ಆಗಿರೋದು ನಮ್ಮ ಮನೆಗೆ ಇಟ್ಕೊಂಡ್ಬಂದು ಇವಾಗ ಇನ್ನೂ ಒಂದ್ ಜೊತೆ ತಂದು ಸಾಕೋಣ ಅಂತ ಅನ್ಕೊಂಡಿದೀನಿ. ಬೇರೆಯವರಪ್ಪ ಲಾಯರು ಹಂಗ ಹಿಂಗೆ ಅಂತ ಹೇಳ್ಕೊಡ್ತಾ ಹೇಳ್ಕೊಂತಾರೆ, ಬಟ್ ನಮ್ಮಪ್ಪ ರೈತ ಅಂತ ಹೇಳ್ಕೊಳಕ್ ನಂಗೆ ತುಂಬಾ ಹೆಮ್ಮೆ.
ನಮಸ್ಕಾರ, ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ, ಕಣ್ಣೂರಲ್ಲಿ. ನಮ್ಮ ಅಪ್ಪ ಹೆಸರು ಇರ್ಗಲ್ಲಪ್ಪ, ನಮ್ಮ ತಾಯಿ ಹೆಸರು ದೊಡ್ಡಮ್ಮ ಅಂತ. ನಾವು ಸೀಗಳ್ಳಿಂದ ಹಾಕೊಂಬಂದಿದ್ದು ಕರ. ಇವರು ಅಣ್ಣವರೇ ಕೊಡ್ಸಿದ್ದು, ವೆಂಕಟರಮಣ್ಣ ಅಂತ ಹೇಳಿ ಹೊಸಕೋಟೆಯಿಂದ ಬಂದಿರೋದು ಇವರು. ಇವರು ರವಿ ಅಂತ ಹೇಳ್ಬಿಟ್ಟು, ಅವರು ದೀಕ್ಷಿತ್ ಅಂತ ಹೇಳ್ಬಿಟ್ಟು. ಸೀಗಳ್ಳಿ ಜಾತ್ರೆಯಲ್ಲಿ ಒಂದು ನಲ್ವತ್ತು ಕಿಡ್ಕೊಂಬಂದ್ರ ನೀವು ತಗೊಂಬಂದಿದ್ದು, ಅಣ್ಣವರಲ್ಲೇ ಕೊಡ್ಸಿದ್ದು. ಬೀರ್ನಳ್ಳಿ ಮಾದೇವಣ್ಣ ಅಂತೇಳಿ ಅವ್ರ ಹತ್ರ ತಗೊಂಡಿದ್ದು. ನಾವು ತಂದು ಮೂರು ದಿವಸ ಆಯ್ತು ತಂದೆ. ಒಂದು ವರ್ಷದ ಕರ ಇದು, ಹತ್ತು ತಿಂಗಳು ಇಲ್ಲ ಹನ್ನೊಂದು ತಿಂಗಳ ಕರ. ಹಾ, ಜಾತ್ರೆಗೆ ರೆಡಿ ಮಾಡ್ತಾ ಇದ್ರಿ. ನಮ್ಗೂ ಒಂದು ಕ್ರೇಜ್ ಅಣ್ಣವ್ರು ನೋಡಿ, ಇವರು ಕ್ರೇಜ್ ತೆಗಿತಾರಲ್ಲ, ಅವ್ರ ಹಿಂದೆ ಮುಂದೆ ಓಡಾಡ್ಕೊಂಡು. ಈಗ ಫಸ್ಟ್ ಮರಿ ಇದೊಂದು ವರ್ಷ ಆಯ್ತು ಮೊನ್ನೆ ಜನವರಿಕ. ಈಗ ಇವನು ಬರೋ ವರ್ಷಕ್ಕೆ ಜಾತ್ರೆಕ ರೆಡಿ ಮಾಡ್ತಾ ಇದೀರಿ. ಸಪ್ಲೈ ಮಾಡ್ತೀರಿ ಇಲ್ಲಿ ಚಿಕ್ಕನಹಳ್ಳಿ ಗೇಟ್ ಇಂದ ಮುಂದೆ ಅಲ್ಲಿ ಅಲ್ಲಿ ಮೆರವಣಿಗೆ ಮಾಡೋದಕ್ಕ ತಗೊಂಬಂದಿರೋದು. ಈಗ ಮೊದಲು ನಮ್ಮ ಅಪ್ಪನವ್ರ ಇದ್ದ ಕಾಲದಲ್ಲಿ ಕಟ್ಟೇರಿ, ಆಗ ಇನ್ನ ಅದು ಹಳೆ ಸಹ ಕಟ್ತಾ ಇದ್ದು, ಈ ತರ ಶೋಕಿ ಎಲ್ಲ ಕಟ್ತಾ ಇರಲ್ಲ. ಗಾಡಿ ಹೊಡೀರಿ ಬರೀರಿ ಅಷ್ಟೇ. ಅವಾಗ ಇನ್ನ ಚಿಕ್ಕ ಹುಡುಗರಲ್ಲ, ನಮ್ಗ ಇಷ್ಟು ಕ್ರೇಜ್ ಇರಲ್ಲ ಆಗ. ಈಗ ಶೋಕಿ ಮಾಡೋದಕ್ಕೆ ಇವ್ರ ಹಿಂದೆ ಮುಂದೆ ಓಡಾಡ್ಕೊಂಡು ನೋಡ್ಕೊಂಡು ಜಾತ್ರೆಗಳೆಲ್ಲ ಓಡಾಡ್ಕೊಂಡು ನಾವು ಅದಕ್ಕ ಈ ಶೋಕಿ ತಂದಿರೋದು ಈಗ ಕರ. ನಾವು ಹಿಂಡಿ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ರವೆ ಬೂಸ ಕೊಡ್ತಾ ಇದೀರಿ ಈಗ.
ಅಣ್ಣ, ಇದು ಜಾತಿ ಬಂದು ಇದು ಬಂಡೂರು ಮರಿ ಅಂತ ನಾವು ಮೈಸೂರು ಕಡೆ ತಂದಿರೋದು ಇದು. ಆಗ ನಾವು ತಂದು ಒಂದು ವರ್ಷದ ಮೇಲೆ ಒಂದ್ ಎರಡು ಮೂರು ತಿಂಗಳಾಗತ್ತೆ. ಆಗ ನಾವು ಒಂದ್ ಮೂವತ್ತೆರಡು ಸಾವಿರ ಬಿತ್ತು ನಮ್ಗೆ.
ಈಗ ಮೊನ್ನೆ ಅರವತ್ತೈದು ಸಾವಿರ ಕೇಳವ್ರೆ, ನಾವು ಕೊಟ್ಟಿಲ್ಲ. ಇದನ್ನ ಇನ್ನೂ ಸಾಕ್ಬೇಕು ಅಂದ್ಬಿಟ್ಟು ನಾವು ಸಾಕೊಂಡಿದೀವಿ, ಇಟ್ಕೊಂಡಿದೀವಿ. ಅಣ್ಣ, ಇವು ಮಾಂಸಕ್ಕಂತ ಸಾಕಕ್ಕಾಗಲ್ಲ. ಮನೆ ಮುಂದೆ ಏನೋ ದನಗಳ ಜೊತೆಯಲ್ಲಿ ಮನೆ ಹತ್ರ ಒಂಟಿಯಾಗಿ ಶೋಕಿಯಾಗಿ ಸಾಕೋಬಹುದು. ಇವೇನಂದ್ರೆ ಈ ಮಾಮೂಲಿ ಕುರಿ ಮೇಕೆಗಂತ ಎಲ್ಲದರಲ್ಲೂ ಜಾಸ್ತಿ ಮುಗ್ಧ ಇವು. ಅಷ್ಟೇ ಚೆನ್ನಾಗಿ ಜನಗಳ ಹತ್ರ ಮೆಚ್ಚುಗೆ ಕ್ಲೋಸ್ ಆಗಿರ್ತವೆ ಇವು. ಎಲ್ಲ ಕುರಿ ಮೇಕೆ ತರ ಅಷ್ಟು ಇದ್ರಾಗಿರಲ್ಲ, ಜಾಸ್ತಿ ಫ್ರೆಂಡ್ಲಿ ಆಗಿ ಬೆಳಿತಾವೆ ಇವು. ಮಾಂಸಕ್ಕೋಸ್ಕರ ಅಂತ ಸಾಕಿದ್ರೆ ಲಾಸ್ ಬರುತ್ತೆ. ಯಾಕಂದ್ರೆ ಇವಾಗ ಇದ್ರ ಬೆಲೆ ಮೊನ್ನೆ ಅರವತ್ತು ಅರವತ್ತೈದು ಸಾವಿರ ಕೇಳವ್ರೆ. ಈ ಅಷ್ಟಕ್ಕೂ ನಾವು ಇನ್ನೂ ಕೊಟ್ಟಿಲ್ಲ, ನಮ್ಗೆ ಇನ್ನೂ ಬೆಲೆ ಬರ್ಬೇಕು ಅಂತ ನಾವು ಇಟ್ಕೊಂಡಿದ್ದೀವಿ. ಇವಾಗ ಮಾಂಸದ ಲೆಕ್ಕಕ್ಕೆ ಹೋದ್ರೆ ಅಮ್ಮ ಅಮ್ಮ ಅಂದ್ರೆ ಇಷ್ಟು ಮರಿ ಒಂದ್ ಇಪ್ಪತ್ತೈದು ಮೂವತ್ತು ಸಾವಿರ ತಗೋಬೋದು. ಇದೇನು ಶೋಕಿಗೆ ಅಂತಾನೆ ಮನೆ ಹತ್ರ ಒಂದ್ ಒಂಟಿಯಾಗಿ ಇರ್ಬೇಕು ಅಂದ್ರೆ ಒಂದ್ ಕಾಯಿಸಕ್ಕೆ ಸಾಕೋದಷ್ಟೇ. ಇವರು ನಮ್ಮ ಅಣ್ಣವ್ರೆ ನಾರಾಯಣ ಸೋಮಣ್ಣ ಅಂತ. ಇವರು ನಾವು ನಾವು ದನ ಕಟ್ಟೋದನ್ನ ನೋಡಿ ಇವ್ರಿಗೂ ಅದೊಂದು ಕ್ರೇಜ್ ಬಂದು ಇವರು ಕಟ್ಟಬೇಕು ಅಂತ ಹೇಳಿ ಫಸ್ಟ್ ಇವ್ರು ತಾತ ಮುತ್ತಾತನ ಕಾಲದಿಂದ ಕಟ್ಕೊ ಬಂದವ್ರೆ. ಆಗೆಲ್ಲ ಕೆಲಸ ದನ ಕಟ್ತಾ ಇದ್ರು, ಶೋಕಿ ದನ ಕಟ್ತಾ ಇಲ್ಲ. ಈಗ ನಾವು ಜಾತ್ರೆಗೆ ನಮ್ಮ ದನ ಹಾಕಿ ಎಲ್ಲ ಪ್ರೈಸ್ ಮಾಡಿದ್ ನೋಡಿ ಇವ್ರಿಗೂ ಒಂದು ಕಾಯಸ ಬಂದು ಇವರು ಮುಂದೆ ಮೆರವಣಿಗೆ ಮಾಡ್ಬೇಕು, ನಾವು ಮುಂದೆ ಜಾತ್ರೆಗೆ ಹಾಕಿ ಪ್ರೈಸ್ ಮಾಡ್ಬೇಕು ಅನ್ನೋ ಸಲುವಾಗಿ ಇವರು ಹೊಸ ಕರುಗಳು ಕಟ್ಕೊಂಡಿದ್ದಾರೆ. ನೋಡೋಣ, ಇವಾಗ ಕರುಗಳು ತರಬೇಕಾದ್ರೆ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಈ ಗಂದಟ್ಟು ಗಂಟಲದು ಇರ್ಬಾರ್ದು, ನೀಟಾಗಿ ಕತ್ತೆ ಹತ್ರ ಒಂಚೂರು ಕೈ ಸಿಗ್ಬಾರ್ದು, ಈ ತರ ಇರ್ಬೇಕು. ಈ ಸುಳಿ ಶುದ್ಧ ಇಲ್ಲಿ ಇದು ಅದು ಇಲ್ಲೆಲ್ಲ ನೀಟಾಗಿರ್ಬೇಕು, ಉದ್ದಪ್ಪನ ಜೋರಾಗಿರ್ಬೇಕು, ಆ ಕಾಲ್ಗೇನು ಸ್ವಲ್ಪ ಚೆನ್ನಾಗಿ ರುಚಿ ಇರ್ಬೇಕು.
ಕಾವು ಬರ್ತದೆ, ಇದು ಕಾವು ಇದೆ. ಇಲ್ಲಿ ಬಂದರೆ ತಪ್ಪು ಸುಳಿ ತಪ್ಪು ಬರ್ತದೆ. ಈ ಕತ್ತರಲ್ಲಿ ಬಂದರೆ ಕಸುಳಿ ಅಂತ ಬರ್ತದೆ. ಅವೆಲ್ಲ ಏನು ಇರಬಾರ್ದು. ಸುಳಿ ಅದು ತಪ್ಪು ಅಂತ ತಪ್ಪೆಲ್ಲ ಏನು ಇರ್ತೀರ, ನೀಟಾಗಿರ್ಬೇಕು.
ಇಲ್ಲಿ ಬಂದ್ರೆ ಇದು ದಾವಣ ಸುಳಿ ಅಂತ ಬರುತ್ತೆ. ಇಲ್ಲಿ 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 ಒಂದ್ ನಾಲ್ಕು ಬೆಟ್ಟಿಂದ ಈ ಕಡೆ ಬಂದ್ರೆ ದಾವಣ ಸುಳಿ ಲೆಕ್ಕ ಬರುತ್ತೆ. ಅದನ್ನ ಯಾರು ಕಟ್ಟಲ್ಲ. ಈ ಕಡೆ ದಾವಣ ಸುಳಿ ಬಂದ್ರೆ ಎಲ್ಲೂ ಚೆನ್ನಾಗಿ ಮನೆಯಲ್ಲ ಬೆಳವಣಿಗೆ ಆಗುತ್ತೆ ಅಂತ ಕಟ್ತಾರೆ.
ಕೂಟ ಕೂರ್ಸೋದು ಹೇಗೆ ಕರುಗಳನ್ನ?
ಕರ ಒಂದು ಹತ್ತು ತಿಂಗಳು ವರ್ಷ ಕರುಗಳ ಗಂಟ ಕೂಟ ಮಾಡಕ್ಕಾಗಲ್ಲ. ಸಾಮಾನ್ಯವಾಗಿ ಯಾವ್ಯಾವ ಕರುಗಳು ಹೆಂಗ್ ಹೆಂಗ್ ಬೆಳಿತಾವ ಹೇಳೋಕ್ಕಾಗಲ್ಲ. ಹತ್ತು ತಿಂಗಳು ಹನ್ನೊಂದು ತಿಂಗಳು ವರ್ಷದ ಕರುಗಳಾದ್ರೆ ಆರಾಮ ನೋಡ್ಕೊಂಡು ನಾವು ಬೆಳವಣಿಗೆ ನೋಡ್ಕೊಂಡು ಅಲ್ಲೇ ಕೂಟ ಹಾಕಬಹುದು.
ಕಾಲದ ರೈತರಿಗೆ ಹೆಣ್ಣು ಕೊಡಕ್ಕೆ ಯೋಚನೆ ಮಾಡ್ತಾರೆ. ಅವ್ರಿಗೇನ್ ಗೊತ್ತು, ರೈತರು ಮಕ್ಳು ಸಾಕ್ತಾರೆ, ಬೇರೆಯವ್ರು ಸಾಕಲ್ಲ. ರೈತರ ಮನೇಲಿ ಹೆಣ್ಮಕ್ಳನ್ನ ಮನೇಲಿ ಇಟ್ಟು ಸಾಕ್ತಾರೆ, ಬೇರೆ ಕಡೆ ಕೆಲಸ ಕೆಲಸ ಎಲ್ಲ ಮಾಡ್ತಾರೆ. ಜನ ಇದನ್ನ ನೋಡಿ ಕಲಿಬೇಕು. ರೈತರಿಗೆ ಹೆಣ್ಣು ಕೊಟ್ಟು ಪ್ರೋತ್ಸಾಹ ಮಾಡಿ ರೈತರನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ದೇಶದ ಬೆನ್ನೆಲುಬು ಅಂತಾರೆ. ಅದೇ ರೀತಿ ಎಲ್ಲರೂ ಚೆನ್ನಾಗಿರ್ಬೇಕು ಸರ್. ನಾವು ದುಡಿಯೋಷ್ಟು ಬರೀ ಖರ್ಚು ಮಾಡ್ತೀರಿ, ಅದು ಕೊಟ್ಟು ತಿಂಗಳು ಊಟ ಕೊಡ್ತೀವಿ, ನಾವು ಸಂಬಳ ಬರುತ್ತೆ ಸರ್. ಅಷ್ಟು ಅಷ್ಟು ನಾವು ಖರ್ಚು ಮಾಡ್ತೀವಿ. ಹದಿನೈದು ಹದಿನಾರು ಸಾವಿರ ತರ್ತಾರೆ. ಇವಾಗ ಯಾವ ಲೆಕ್ಕನೂ ಇಲ್ಲ. ಒಂದ್ ಎರಡು ಜೊತೆ ಎತ್ತಿಗೆ ಅಷ್ಟು ಒಂದ್ ತಿಂಗಳು ನಾವು ಖರ್ಚು ಮಾಡ್ತೀವಿ ಸರ್ ನಾವು.
ಜನ ಲಕ್ಷ ಲಕ್ಷ ಕೊಟ್ಟು ತಂದು ಒಡವೆ ಬಂಗಾರ ಕಾರು ಅದು ಇದೆಲ್ಲ ತಗೊಂಡ್ ಇಟ್ಕೊಂತಾರೆ. ಅವ್ರು ಎಷ್ಟೇ ಲಕ್ಷ ಕೋಟಿ ಕೊಟ್ಟು ತಂದ್ರು ಜನ ಅವ್ರು ನೋಡಕ್ ಯಾರು ಬರಲ್ಲ. ಅದೇ ಒಂದ್ ಜೊತೆ ಒಳ್ಳೆ ಹಸನ ಓರಿನೋ ಇತ್ತಂದ್ರೆ ಸುಮಾರು ಕಿಲೋಮೀಟರ್ ಇಂದ ದೂರಿಂದ ಬಂದು ನೋಡ್ಬೋದು. ನಮ್ಗೆ ಅದೊಂದು ಖುಷಿ, ಅದೊಂದು ಹೇಳ್ತೀನಿ.